ಅಜ್ಜಿ, ನಿಮ್ಗೆ ಇನ್ನೂ ಏನಾದರೂ ಬೇಕಾ?
ಬ್ಯಾಡ್ ಕಣಪ್ಪ, ಸಾಕು. ಇದನ್ನೇ ಒಂದೊಂದು ಪ್ಲೇಟ್ ಕೊಟ್ಟಿದೀಯ, ಸಾಕು, ಇದನ್ನೇ ತಿಂತೀವಿ, ಏನು ಬೇಡ.
ನಮ್ದು ಯೋಟಪ್ಪ ಪಾಪ ದುಡ್ಡು. ನಿಮ್ಮದು ಮೂರು ಪ್ಲೇಟು ನೂರೈವತ್ತು ರೂಪಾಯಿ.
ಹಾ, ನೂರೈವತ್ತು ರೂಪಾಯಿ? ಇದೇನಲ್ಲ ಪಾಪ ಈ ಪಾಟಿ ರೇಟ್ ಹೇಳ್ತೀಯ? ಮೂವತ್ತು ರೂಪಾಯಿ ಅಲ್ಲಿ ಪ್ಲೇಟು.
ಇಲ್ಲ ಕಣಜ್ಜಿ, ಐವತ್ತು ರೂಪಾಯಿ ಸೀದಾ ಆಗೈತಿ ಇವಾಗ. ಐವತ್ತು ರೂಪಾಯಿ ಒಂದು ಪ್ಲೇಟು. ಮೊಟ್ಟೆ ಏನಾದರೂ ಬೇಕಾಯ್ತಾ?
ಏ ಪಾಪ, ಇದೇ ನೂರೈವತ್ತು ರೂಪಾಯಿ ಆಗೈತೆ, ಕಬಾಬ್ ಬೇಡ. ಅಯ್ಯೋ ಈ ಹುಡುಗೇನು ಇಲ್ಲೇನೆ ಇಲ್ಲೇ ಇದ್ಬಿಡು ಸುಮ್ಮನೆ ತಿನ್ಕೊಂಡು. ಅಲ್ಲ, ಇದೇ ನೂರೈವತ್ತು ರೂಪಾಯಿ ಆಗೈತೆ, ನಾನೆಲ್ಲನ ಒಂದು ಎಪ್ಪತ್ತೆಂಬತ್ತು ರೂಪಾಯಿ ಆಗುತ್ತೆ ಅನ್ಕೊಂಡೆ. ಅಜ್ಜ, ನೀನು ಸುಮ್ಮನಿರಕ್ಕಾಗ್ತಿರ್ಲಿಲ್ವಿ? ಇದ್ಯಾತ ತಿಂಬನಂತ ಕರ್ಕೊಂಬಂದು ನೂರೈವತ್ತು ರೂಪಾಯಿ ಕೊಡ್ಬೇಕಂತಲ್ಲ ಅಜ್ಜ.
ಏಯ್, ಐವತ್ತು ರೂಪಾಯಿ ಪ್ಲೇಟ್ ಆದ್ರೂ ರುಚಿಯಾಗಿರುತ್ತಿ. ಎಂಥ ರುಚಿಯಾಗೈತಿ. ಹ್ಞೂ, ಇನ್ನೊಂದಿಟ್ಟು ಚಿಮ್ಮ ನಮ್ಮಂಗೈತಿ. ಹಂಗೆ ಹೆಂಗೈತೆ ಹಂಗೆ ಉಪ್ಪು ಖಾರ ಎಲ್ಲ ಒಂದ್ಕೆ ಎಂತ ಚೆನ್ನಾಗಿ ಹಾಕ್ಯವ್ರಿ.
ಅಜ್ಜ, ಸುಮ್ಮನೆ ಕುಕ್ಕ. ಅಲ್ಲ, ನೂರೈವತ್ತು ರೂಪಾಯಿಗೆ ಯೋಸನ್ ಮಟ್ ಬರವು ಬೇಸ್ಕೊಂಡು ಆಮ್ಲೆಟ್ ಮಾಡ್ಕೊಂಡ, ಇಲ್ಲಾಂದ್ರೆ ಹುರ್ಕಂಡ ನೀರುಳ್ಳಿ ಒಂದಿಷ್ಟು ಹೆಚ್ಚಾಕಿ ಹುರಿದಿದ್ರಂಗೆ ಅಂತ ಚೆನ್ನಾಗಿ ಮಟ್ಟೆ ತಿನ್ಬೋದಾಗಿತ್ತು. ಅಲ್ಲ, ನೀನೇನು ಅಜ್ಜ ನೀನು ನೂರೈವತ್ತು ರೂಪಾಯಿ ಪ್ಲೇಟ್ ತಿಂಬಕ್ಕೆ ಕರ್ಕೊಂಬಂದು? ನಾನು ಬ್ಯಾಡಪ್ಪ ಅಂದಿ, ಬಾ ತಿಂಬಾನ ಚೆನ್ನಾಗಿರುತ್ತೆ ಅಂತ ಇದನ್ನೊಂದು ಕಂಡ್ಕೊಂಡಿದ್ ಹೇಳು ನೀನು. ಏ ಹೋಗು.
ತಾತ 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 ಕಬಾಬ್ ಕೊಡಿಸ್ ತಾತ, ತಾತ ಐವತ್ತು ರೂಪಾಯಿ ಕಬಾಬ್ ಕೊಡಿಸ್ ತಾತ.
ಕೊಡಪ್ಪ ಪಾಪ, ಇವ್ ಯಾತ್ರವ ಕಬಾಬ್ ಕೇಳ್ತಾ ಇದ್ದಾನೆ ಹುಡ್ಗ, ಅವೆಂಥವು ಪಕಡ್ದಂತವಿ.
ಹ್ಞೂ ತಾತ, ಪಕಡ್ದಂತವು. ಅವತ್ತು ತಾಂಡಿರ್ಲಿಲ್ವಿ ನಾನು ನೀನು ಬಂದಾಗ? ಇವು ಕೋಳಿವ ಪೀಸ ಕರ್ದಿರ್ತಾರಲ್ ಕಣ್ತಾತ ಅಂತವು.
ಈ ಹುಡುಗ ಸುಡ್ಗಾಡ ಯಾತ್ಯಾತ ಕಂಡ್ಕೊಂಡೈತಪ್ಪ. ಏಯ್, ಕೋಳಿ ಮಟ್ಟೆ ತಕ ಸುಮ್ಮನೆ ಬೇಸಿರೋದೊಂದ ಒಟ್ಟು ವ್ಯಾತ್ರ ಕವಪ್ಪ ಬೇಡ. ಒಟ್ಟು ಬಲ್ ರೇಟ್ ಏನು ಒಟ್ಟು ಯಾವಳಪ್ಪ, ಸುಮ್ಮನೆ ಒಂದು ಕೋಳಿ ತಂದು ಕೋಳಿ ಸಾರು ಮಾಡೋಕ್ಕಾಗುತ್ತೆ. ಸುಮ್ಮನೆ ಬೇಡ ಕಣಪ್ಪ, ಸುಮ್ಮನೆ ತಿನ್ನು. ಇದನ್ನೇ ಒಂದು ಪ್ಲೇಟ್ ಕೊಟ್ಟವ್ರಿ.
ಹ್ಞೂ ಹೋಗಜ್ಜಿ, ನಾನು ಕಬಾಬ್ ತಿನ್ಬೇಕು ಇವಜ್ಜಂತೂ. ನೋಡ್ ತಾತ, ಕಬಾಬ್ ಬ್ಯಾಡ ಅಂದ್ಬಿಟ್ಟು ಇವಜ್ಜಿ.
ಕೊಡಪ್ಪಪ್ಪ, ಅವೆ ಅಥವಾ ಐವತ್ತು ರೂಪಾಯಿ ನಾವ ಕೊಡು. ಏನು ಬಿಡೆ ಅತ್ತ, ನೂರೈವತ್ತು ರೂಪಾಯಿ ಒಂದು ಇನ್ನೂರು ರೂಪಾಯಿ ಆಗುತ್ತೆ. ಇನ್ನೇನಾಗುತ್ತತ್ತ, ನಾವೇನೇನು ದಿನ ಬರಲ್ಲ, ಯಾವಾಗಾನ ಸಂತೆಗೆ ಬಂದಾಗ ಹಿಂಗೆ ತಿಂತೀವಿ ಬಿಡತ್ತ. ತಿಂದ್ರು ತಿಮ್ಮತ್ತ ಹುಡ್ಗ ಕಬ್ಬು ಅವನ್ನ ಬೋಲ್ ಚೆನ್ನಾಗಿ ಇಷ್ಟಪಡುತ್ತಿ, ಬೋಲ್ ರುಚಿಯಾಗಿರ್ತಾವ ಒಂದ್ರೈ. ಹ್ಞೂ, ಬಾಯಿಗೆ ಬೋಲ್ ರುಚಿಯಾಗಿರ್ತಾವಿ.
ಅಜ್ಜೋ, ನಾವ್ ಹೆಂಗ್ ಕಲಿಸ್ತೀವ ಹಂಗೆ. ಓ, ನಿನ್ನ ಹೆಚ್ಚರ್ಲು ಕಲಿಬೇಡ, ನೀನ್ ಸುಮ್ಮನೆ ತಿನ್ನು. ಓ, ಹಂಗೆ ಕಲ್ಸಿರಿ ರುಚಿ ರುಚಿ ಅದು ತಿಂದು ಅದು ರುಚಿ ರುಚಿ ಅದೇ ಕೇಳುತ್ತಿ. ಹ್ಞೂ, ಈ ಜನ್ಮಕ್ಕೆ ಆಸೆರಿಲ್ಲ. ಸುಮ್ಮನೆ ಹ್ಞೂ ಬತ್ಕಲಿ ಯಾತನ ತೂರ್ ಮಟ್ಕೊಂಡು ಉಣ್ಬೇಕು. ಏನೋ ಓ ಬರೀ ರುಚಿ ರುಚಿ ಅದ್ ಕೇಳ್ತೀಯ. ಈ ಟೌನಾಗ ಬರಕ್ ಅಂದ್ಕೊಂಡು ಈ ಹುಡುಗ ಬೇರೆ ಅಜ್ಜ ಯಾತೆತ್ತ ತೋರ್ಸೈತಿ. ಸುಮ್ಮನಿರ್ದಾಲ್ದಲ್ಲಿ ಇವ್ ಎಗ್ ರೈಸು, ಇವ್ ಯಾತೆ ರವಾನ ಒಟುನು ಕಬಾಬು ಅವೆಲ್ಲ ತೋರ್ಸೈತಿ ಇವ ಹುಡ್ಗ. ಏಯ್ ಪಾಪ, ನೀನ್ ಮಾಡಕ್ ಗೊತ್ತಿಲ್ದಾನ ಹೇಳತ್ತವ್ ನೂರೈವತ್ತು ರೂಪಾಯಿ ಅಧ್ವಾನ ಮಾಡ್ದಂಗಾತು.
ಅಜಯ್, ಸುಮ್ಮನೆ ತಿನ್ನತ್ತ, ಎಲ್ಲ ಬಂದಿತ್ತಕ್ಕೂ ಬೈಯದ್ ಬಿಡಲ್ಲ ನಿನ್ನನ್ನ. ಸುಮ್ಮನೆ ತಿಂಬಾನ ಅಂಬಲ್ಲ. ಹಾಂ, ನಾವೇನೇನು ದಿನ ತಿಂತೀವೇನಜ್ಜಿ? ತಿನ್ನು ಸುಮ್ಮನೆ, ನೀನೇನು ಓದ್ಕೊಂಡು ಹೋಗ್ತೀಯ ಅಮ್ಮಂಗೆ ಆಡ್ತೀಯ. ತಿನ್ನು ಅಂದ್ರೆ ಕೇಳಲ್ಲ ನೀನು. ತಾತ, ಕಬಾಬ್ ಎಷ್ಟ್ರದ್ ಕೊಡ್ಲಿ? ಸಾಕೊಂದು ಐವತ್ತು ರೂಪಾಯಿ ನಾವು ಕೊಡಪ್ಪ.
ಅಯ್ಯಯ್ಯಪ್ಪ, ಓ ಐವತ್ತು ರೂಪಾಯಿ ನಾವೇ? ಏ ಓ ಸಂಧ್ಯಾ ಕಜ್ಜ, ಸುಮ್ಮನೆ ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ನಾವು ತಕ್ಕ, ಐವತ್ತು ರೂಪಾಯಿ ನಾವೇ ಹತ್ತಕ್ಕೆ.
ಅಜ್ಜಯ್ ಅಜ್ಜಯ್, ಅವು ಐವತ್ತು ರೂಪಾಯಿಗೆ ನಾಲ್ಕೈದು ಪೀಸ್ ಅಷ್ಟೇ ಕೊಡೋದು, ಶಾನೆ ಕೊಡಲ್ಲ ಕಣಜ್ಜಿ, ಒಂದ್ ಈಸೆ ಕೊಡೋದು.
ನಾಲ್ಕೈದು ಪೀಸು? ಅಯ್ಯೋ ದೇವ್ರಿ, ಐವತ್ತು ರೂಪಾಯಿ ನಾಲ್ಕು ಪೀಸ್ ಕೊಡ್ತಾರೆ ಅಲ್ಲ, ಹತ್ತತ್ತು ರೂಪಾಯಿ ಒಂದೊಂದು ಪೀಸಿ. ಏ ಪಾಪ ಬ್ಯಾಡ ಸುಮ್ಮನಿರ. ಅಯ್ಯೋ ದೇವ್ರಿ, ನೀವೇನ್ರ ಮಾರಾಯ ನೀನು ನೀನು ಅವಜ್ಜ ಇಲ್ಲ ನೆಕ್ಚರ್ಲು ಕಲ್ಕೊಂಡು ಹೋಗತ್ತ.
ಐವತ್ತು ರೂಪಾಯಿನ ಕೊಡಪ್ಪ, ಕರ್ಕಂಬ ಬಿಸಿ ಬಿಸಿ ಅವ.
ಅದೇ ಸುಮ್ಮನೆ ತಿನ್ನು ನೀನು. ಇವಾಗ ಎಲ್ಲನ ಬುಂಜಿತಾಗಿ ಆ ತಾತನ್ ಬೈಯೋದ್ ಬಿಡಲ್ಲ, ಎಲ್ಲಾನ ಹೋಗಿ ಸುಮ್ಮನೆ ಬೈತೀಯ. ತಿನ್ನು, ಯಾಕ್ರೆ ಸಾರುತ್ತೆ ರಪ್ರಪ್ನ.
ಏ ಪಾಪ, ಏಳತ್ತವ್ ಏಟೊಂದು ದುಡ್ಡು ಅಧ್ವಾನ ಮಾಡ್ತೀಯ. ಸುಮ್ಮನೆ ಹಿಂಗೆ ಬಂದ್ರೆ ಟೌನ್ನ ಕೆಟೊಂದು ದುಡ್ಡು ಮುಗಿತೈತಿ. ಇವಾಗ ನಮ್ಮ ಅಜ್ಜನ ಕಡೆ ಕೇಳು.
ಅಯ್ಯ, ಅವ ಅಣ್ಣ ಕಬಾಬ್ ತರ್ತೈತೆ ಅಣ್ಣ ತಾಂಬ.
ಹಾಂ ತಗೊಳಪ್ಪ. ತಾತ ನಿಮ್ಮದೆಲ್ಲ ಟೋಟಲ್ ಬಿಲ್ಲು ಇನ್ನೂರು ರೂಪಾಯಿ ಆಗುತ್ತೆ. ಹ್ಞೂ ಸರಿಯಪ್ಪ, ಆತು, ಎಲ್ಲ ತಿಂದು ಕೊಟ್ಟಾಕ್ತೀವಿ ಹೇಳು.
ಅಯ್ಯೋ ದೇವ್ರಿ, ಅಲ್ಲೋಡಲ್ಲ ಪಾಪ, ನಾಲ್ಕನ ಕೊಟ್ಟಿಲ್ಲ ಐವತ್ತು ರೂಪಾಯಿ. ಅಯ್ಯೋ ದೇವ್ರಿ, ಮನೆಗೆ ಸುಮ್ ಗನ್ವಾ ಕೋಳಿ ತಂದು ಕು- ಮಾಡಿದ್ರೆ ಗನ್ವಾಗ ಎರಡು ಮೂರು ಹೊಟ್ಟೆ ಉಣ್ಬೋದಾಗಿತ್ತು ಅಲ್ಲ, ಐವತ್ತು ರೂಪಾಯಿಗೆ ಐದು ಪೀಸ್ ಕೊಟ್ಟನಲ್ಲ. ಅಯ್ಯೋ ಅಯ್ಯೋ ದೇವ್ರಿ, ಥೋ ಹೋಗತ್ತ ಎಲ್ಲ ಯೋಟೊಂದು ದುಡ್ಡು.
ಅಯ್ಯ ಕಬಾಬು, ಅಯ್ಯ ಸುಮ್ಕಿರು, ನಿನ್ಗೆ ಕಬಾಬ್ ಗೊತ್ತಿಲ್ಲ. ಹ್ಮ್ ತಿಂತೀಯ ನೀನೊಂದ?
ಬ್ಯಾಡ್ ಕಣ್ ಸ್ವಾಮಿ, ನಾವ್ ಇಂಥವೆಲ್ಲನ ಆ, ತಿಂಬಲ್ಲ. ಹ್ಞೂ, ಅವು ಒಂದು ಪಟ್ಟು ತಿಂದ್ರೆ ಆಗ್ಲಲ್ಲ ತಿಮ್ಮಂಗಾಗುತ್ತೆ. ನಾವ್ ಹೆಂಗೆ ಕಲಿಸ್ತೀವ ಹಂಗೆ. ಏನು ಬೇಡ, ಹ್ಞೂ ಅಂಥದ್ದೆಲ್ಲ ಬೇಡಪ್ಪ. ಒಟುನು ನಾನು ಇದನ್ನೇ ತಿಂತಿರ್ಲಿಲ್ಲ. ಅಜ್ಜಿ ದ್ಯಾತ ಕಲ್ಸಿ ಎಗ್ ರೈಸ್ ತಿಂಬೋದ ತಿಮ್ಮಂಗಾಗುತ್ತೆ. ಇನ್ನು ಅವೆಲ್ಲ ಕಬಾಬೆಲ್ಲ ತಿಂಬದ್ ಕಲ್ತ್ರೆ ತಿಮ್ಮಂಗಾಗುತ್ತೆ, ಆಗ್ಲಲ್ಲ. ಏನು ಬೇಡ, ಆಸೆ ಇಲ್ಲ ಜನ್ಮಕ್ಕೆ. ಸುಮ್ಮನೆ ಯಾಕೆ ಓಟನು, ನೀನೇ ತಿನ್ನು ಸಾಕು. ನಿನ್ಗೆ ಒಂದು ಸಾಕಾಗಲ್ಲ, ನಾವಿನ್ನ ಕಲ್ತ್ಕೊಂಡು ಅದನ್ನ ಬೇರೆ ನಾವು ತಿನ್ಬೇಕಂತ. ತಿನ್ನು, ಅವ ಅಜ್ಜಿ ಆಡ್ಕೊಡು.
ಒಂದೇ ಒಂದು ಕೊಡ್ಪಪ್ಪ, ಒಂದೇ ಒಂದು ನೋಡೋಣ ಹೆಂಗೈದಾವಿ.
ಚೆನ್ನಾಗೈದ ಕಂತತ, ಎಷ್ಟ್ ಚೆನ್ನಾಗಿದೆ ಹಂಗೆ ಕಬಾಬ್ ಅಂತೂ. ಹ್ಮ್ ಎಷ್ಟ್ ಚೆನ್ನಾಗಿದೆ ಕಂತತ.
ಚೆನ್ನಕ್ಕಿಲ್ದಂಗೆ ಇರ್ತಾವೆ. ದುಡ್ಡು ಕೊಟ್ಟಿಲ್ವೇ ಪಾಪ? ಹಾ, ಐವತ್ತು ರೂಪಾಯಿ, ಹತ್ತತ್ತು ರೂಪಾಯಿಗೆ ಒಂದೊಂದು ಪೀಸ್ ಬಿದ್ದಾವೆ. ಚೆನ್ನಕ್ಕಿಲ್ದಂಗೆ ಇರ್ತಾವೇನಪ್ಪ? ಹಿಂಗೆ ರುಚಿಯಾಗಿ ಕೊಟ್ರೆ ಮತ್ತೆ ಇನ್ನೊಂದು ಪಟ್ಟು ಅವ್ರಿಗೆ ದುಡ್ಡು ಆಗೋದು. ಅದಕ್ಕೆ ಮತ್ತೆ ರುಚಿ ರುಚಿಯಾಗಿ ಮಾಡ್ಕೊಡ್ತಾರೆ. ಇಂಥವು ನೆಕ್ಜರ್ಲು ಕಲ್ಕೊಂಡು ಬಂದು ತಿಂಬೋದು.
ಚೆನ್ನಾಗೈದಾವ ಕಾಣು, ಏನು ಚೆನ್ನಾಗೈದಾವೆ. ಆ ವಜ್ಜಿ ಒಂದು ಪೀಸ್ ಕೊಡು ಪಾಪ. ತಾಳಜ್ಜಿ ತಿನ್ ಪಾಕಡಿದ್ದಂಗೆ ಚೆನ್ನಾಗೈದ ಮಾಂಸ, ಇದ್ರ ಕೋಳಿ ಮಾಂಸನ ಎಣ್ಣೆಗೆ ಹಾಕಿ ಕರ್ದ ಪಕಡ್ ಕಡ್ದಂಗೆ. ಹ್ಞೂ ಈಗ ಕಡಲೆ ಹಿಟ್ಟು ಹಾಕ್ಕೊಂಡು ನೀರುಳ್ಳಿ ಪಕಡ ಮಾಡ್ತೀಯಲ್ಲ ನೀನು, ಆಗ ಹಿಂಗೆ ಹಂಗೆ ಮಾಡ್ಯಾರ ಕಣ ಜೈ. ಸೆನಕೈದಾವ ತಿನ್ನು, ಎಂಥ ಸೆನಕೈದಾವ ಹಂಗೇನಿ ಕರಿ ಕರಿ ಅಂತವೆ. ಸಾರು ಮಾಡೋಕ್ಕೆ ನಾನು ಹಿಂಗೆ ತಿಂದ್ರು ವಾಸೆ ಕಣ ಜೈ, ಬಲ್ ಚೆನ್ನಾಗಿರ್ತಾವೆ ರುಚಿಯಾಗಿ.
ಅಜ್ಜ ಸುಮ್ಮನೆ ತಿನ್ನತ್ತ, ನೀನು ಏನತ್ತ, ನಮ್ಗೇನು ಬೇಡ, ನೀವೇ ತಿನ್ರಿ. ಅಜ್ಜನೂ ಮೊಮ್ಮಗ ಸಾಕು. ಅವೇನೋ ಒಂದು ಐದು ಪೀಸ್ ಕೊಟ್ರೆ ನಾನು ಇನ್ನೇನು ತಿಂಬನ? ಆ ಓಟ ನಮ್ಗೆ ತಿಂದ್ರು ರೂಢಿಯಲ್ಲ, ತಿನ್ನು.
ಅಜ್ಜಿ ಅಜ್ಜಿ ಒಂದೇ ಒಂದ್ ತಿನ್ನಜ್ಜಿ, ಎಷ್ಟ್ ಚೆನ್ನಾಗಿದಾವೆ, ಬೇಕಾರೆ ನೀನೇ ನೋಡು.
ಅವಯ್ ತಿಂಬಲ್ ನೀನೇ ತಿನ್ನಪ್ಪ ಸುಮ್ಮನೆ. ಅವಳು ಅಂಥವು ಅಂಥವೆಲ್ಲ ತಿಂಬಲ್ಲ. ನಾನು ಒಂದೇ ಒಂದಿನ ಮಾತ್ರ ಎಗ್ ರೈಸ್ ತಿಂಬಕ್ಕೆ ಕರ್ಕೊಂಬಂದಿದ್ದೆ, ಅದಕ್ಕೆ ರೂಢಿ ಮಾಡ್ಕೊಂಡು ಅವಳು ಎಗ್ ರೈಸ್ ಅಂದ. ಹ್ಞೂ ಅದನ್ನು ತಿಂಬಲ್ಲ ಒಟ್ಟುನು. ಅವು ಕಬಾಬ್ ತಿಂಬೋದು ಅವಳಿಗೆ ಗೊತ್ತಿಲ್ಲ. ಅವು ಒಂದಿನ ಏನು ರುಚಿ ಕಂಡ್ಕೊಂಡ್ರೆ ಗೊತ್ತಾಗುತ್ತೆ, ರುಚಿ ಕಂಡ್ಕೊಂಡಿಲ್ಲ ಏನಿಲ್ಲ ಅವಳಿಗೆ ತಿಮ್ಮಂಗೆ ಆಗಲ್ಲ. ನಾನು ನಮ್ಮ ಹುಡುಗ ಅಲ್ಲಿ ತಿಂದು ರೂಢಿ ಆಗೈತಿ, ತಿಮ್ಮ ನಮ್ಮಂಗಾಗುತ್ತೆ. ಎನ್ಸೆನಕೈತೆ ಹಂಗೆ ಉಪ್ಪು ಖಾರ ಒಂದ್ಕೆ ನೋಡಿ ಹೆಂಗೆ ಮಾಡ್ತಾರೆ ಮನ್ಯಾಗ. ನೀನು ಒಂದಿನ ಉಪ್ಪು ಕಮ್ಮಿ ಹಾಕ್ತೀಯ, ಒಂದಿನ ಖಾರ ಕಮ್ಮಿ ಹಾಕ್ತೀಯ, ಏ ಒಂದಿಟ್ಟು ಸಾರು ಒಂದಿಟ್ಟು ನೀನು ಚೆನ್ನಾಗಿ ಮಾಡಲ್ಲ. ನೋಡಿ ಇವ್ರು ಎಂಥ ಅಚ್ಚುಕಟ್ಟಾಗಿ ಮಾಡಿವಿ ಹಿಂಗೆ ಎಗ್ ರೈಸ್ ಉಪ್ಪು ಖಾರ ಒಂದಿಟ್ಟು ಎಲ್ಲ ಒಂದ್ಕೆಗೆ ಹೆಂಗೈತೆ ಹಂಗೇನಿ ತಿಂಬಾಕಿ ಬಾಯಿಗೆ ಎಂಥ ರುಚಿಯಾಗೈತಿ.
ಹ್ಞೂ ತಿನ್ನಜ್ಜ, ದುಡ್ಡು ಚೆನ್ನಾಗಿಲ್ವಿ? ಸುಮ್ಮ ಒಂದು ದಿನ ತಿನ್ನು, ನೀನು ದುಡ್ಡು ಹೆಚ್ಚಾಗ್ಯಾವ ನಿನಗೆ. ಹ್ಞೂ ಸುಮ್ಮನೆ ಒಂದು ಐವತ್ತು ರೂಪಾಯಿ ಉಂಟು ತಕೊಂಡು ಬ್ರೆಡ್ ಪಟ್ನ ತಗೊಂಡು ಹೋಗೋಣ ಅಂತ ಹೇಳಿರಿ, ಬೈ ಎಗ್ ರೈಸ್ ತಿಮ್ಮನ ಅಂತ ಕರ್ಕೊಂಬಂದು. ಹ್ಞೂ ತಿನ್ನು ಸುಮ್ಮನೆ. ಇನ್ನೇನು ನೀನು ಹೇಳ್ತಿ ಉಪ್ಪು ಕಮ್ಮಿ ಆಗ್ತೀಯ, ಖಾರ ಕಮ್ಮಿ ಆಗ್ತೀಯ ಅಂತ. ಇಂಥವೆಲ್ಲ ತಿಂದರೆ ಮನೆಯಗಳು ಸಾರು ರುಚಿ ಸಿಗಲ್ಲ ಕಣಜ್ಜ. ಹ್ಞೂ ಹೊರಗಿಂದೆಲ್ಲ ಉಂಡ್ರಿ ಅವ್ರು ರುಚಿಯಾಗೆಲ್ಲ ರುಚಿ ಬರೋ ಅಂಥದ್ದು ಹಾಕ್ತಾರೆ ಅಕ್ಕಿ. ಹ್ಞೂ ಇಂಥವೆಲ್ಲ ಒಟ್ಟು ಅಜ್ಜ ಕಾಯಿಲೆ ಕಾಸೆಲ್ಲ ತಿನ್ನಬಾರ್ದು. ಮನೆಯಾಗಳು ಮುದ್ದೆ ಉಂಡ್ಕೊಂಡಿದ್ರೆ ಯಾವ ಕಾಯಿಲೆ ಇರಲ್ಲ, ಕಸೆಲೆ ಕಸೆಲೆ ಇರಲ್ಲ. ಹಾಂ ಇಂಥವೆಲ್ಲ ತಿಂದರೆ ಇಲ್ಲ ಕಾಯಿ ಕಾಯಿಲೆಗಳಿಗೆ ಅದಕ್ಕೆ ಮಚ್ಚಿ ಇಂಥವೆಲ್ಲ ತಿಂಬತ್ತೇನಿ.
ಈ ಅಜ್ಜಿ ಅಂತೂ ಯಾಕೆ ತಂಗೆ ಹೇಳುತ್ತಿ? ಸುಮ್ಮನೆ ತಿನ್ನಜ್ಜಿ ನೀನು. ಹ್ಮ್, ನಮ್ಗೆ ಯಾಕೆ ಹೇಳ್ತೀಯ ನೀನು? ತಾತ, ಈ ಅಜ್ಜಿ ಕರ್ಕ ಬರ್ಬಾರ್ದು ತಾತ, ಯಾಗ್ರೆ ತಿಂಬಕ್ಕೆ ಸುಮ್ಕಿರಲ್ಲ. ಈ ಅಜ್ಜಿ ಬೈತೈತೆ. ಹ್ಮ್, ನಾನು ನಮ್ಮ ತಾತ ಬಂದ್ರೆ ನಾವು ಸುಮ್ಮನೆ ತಿಂದು ಹೋಗ್ತೀವಿ. ಈ ಅಜ್ಜಿ ಬೈತೈತೆ, ಕರ್ಕ ಬರೋದ್ ಬ್ಯಾಡ್ ಕಣ್ ತಾತ. ಇನ್ನೊಂದ್ಸತಿ ಈ ಅಜ್ಜಿನ ಒಳ್ಳೇದಲ್ಲ ಈ ಅಜ್ಜಿ.
ಅಯ್ಯೋ ನಾನು ಬರೋದು ಇಲ್ಲಿ ಹೇಳಪ್ಪ, ತಿನ್ನು ಸುಮ್ಮನೆ. ಹ್ಞೂ ಅಯ್ಯೋ ಬೈದ್ರೆ ಬೈತಾಳೆ ಅಮ್ಮಂಗಾಗುತ್ತೆ. ಅಲ್ಲ ದುಡ್ಡು ಇನ್ನೂರು ರೂಪಾಯಿ ದುಡ್ಡಲ್ಲ ಅಮ್ಮಂಗಾಗುತ್ತೆ. ಇನ್ನು ಐವತ್ತು ರೂಪಾಯಿ ಒಂದು ನೂರು ರೂಪಾಯಿ ಇನ್ನೊಂದು ನೂರು ರೂಪಾಯಿ ಹಾಕಿದ್ರೆ ಕೋಳಿ ಬರೋದೊಂದು ಎರಡು ಮೂರು ಊಟ ಎಂತ ಚೆನ್ನಾಗಿ ಕುಣ್ಬೋದಾಯಿತು ಕೋಳಿ ಹುಳಿಯಾಗಿ.
ಏ ಅವೆಲ್ಲನ ಉಣ್ತಿರ್ತೀವಿ ಹಿಂಗೆ ಯಾವಾಗನ ಬಂದಾಗ ತಿಂದು ಹೋಗ್ಬೇಕು. ಇದು ಬೋಲ್ ರುಚಿಯಾಗಿರುತ್ತೆ, ಎಲ್ಲರೂ ತಿಂತಾರೆ. ಹ್ಞೂ ಅವ್ನು ಸಿದ್ದಜ್ಜ ಬರ್ತಾನಲ್ಲ, ಅವರು ದ್ಯಾಮಣ್ಣವ್ರ ಸಿದ್ದಜ್ಜ, ಅವನು ಹಂಗೆ ತಿಂತಾನೆ, ಅವನು ರುಚಿಯಾಗಿ ಕಂಡ್ಕೊಂಡವ್ನಿ. ಏ ಬೋಲ್ ಚೆನ್ನಾಗಿರುತ್ತೆ ಕಂಡ್ರಂಗಜ್ಜ ಅದು, ಎಂಥ ರುಚಿಯಾಗಿರುತ್ತೆ ಅಂತಾನೆ. ಎಲ್ಲ ತಿಂಬತ್ ಕಲ್ಕೊಂಡವ್ರ ಕಣೆ ಅಜ್ಜಿ. ಇವಾಗ ನಮ್ಮೂರಾಗಿ ಅಜ್ಜಗಳೆಲ್ಲ ಕಲ್ತ್ಕೊಂಡವ್ರೆ, ಓದ್ತಾರೆ ಎಲ್ಲನ ಬಂದು ತಿಂದು ಹೋಗ್ತಾರೆ. ಬಂದಾರ ಸಂಬಳ ಪಂಬಳ ಬಿಡಿಸ್ಕೊಂಬಕ್ ಓದ್ತಾರ, ಬಂದು ಏನು ಬಿಡತ್ತ ಐವತ್ತು ರೂಪಾಯಿ ಇದೊಂದು ಚಿಮ್ತಾರೆ. ಈಗೆಲ್ಲ ಇಂಥ ರುಚಿಯಾಗಿ ಇರೋದ ನೋಡ್ತಾರೆ ಕಣಜ್ಜ ಇವಾಗೆಲ್ಲನೂ. ಇಂಥದ್ದೆಲ್ಲನ ಕಂಡ್ಕೊಂಡವ್ರಿ. ರಾಮಜ್ನು ತಿಂತಾನೆ, ಆವಾಜ್ನು ಬರ್ತಾನೆ, ಆವಾಜ್ನು ಹಂಗೆ ಅಂತಿದ್ದ. ಎಂಥ ಬಾಯಿಗೆ ರುಚಿಯಾಗಿರುತ್ತೆ ಹಂಗೇನೆ, ಬೋಲ್ ಚೆನ್ನಾಗಿರುತ್ತಪ್ಪ. ಐವತ್ತು ರೂಪಾಯಿ ಕೊಟ್ಟರು ಸಿಂತಕ್ಕೆಲ್ಲ ಹೊಟ್ಟೆ ತುಂಬ ಕೊಡ್ತಾರೆ ಅಂತ ಹೇಳ್ತಿದ್ದ ಆವಾಜ್ನು. ನಮ್ಮೂರಾಗ ಎಲ್ಲ ಅಜ್ಜಗಳೆಲ್ಲ ತಿಂಬತ್ ಕೊಲ್ತಾವ್ರ ಇವಾಗ.
ಅಜ್ಜಗಳು ಹುಡುಗರು ಮಕ್ಕಳು ಇಂಥರೆಲ್ಲ ತಿಂಬಕ್ಕೆ ಮತ್ತೆ ಈ ಪಟ್ಟಿ ರೇಟಾಗಿ ಮಾಡಿರೋದು ಇವರು. ಅಲ್ಲ ಮೂವತ್ತು ರೂಪಾಯಿ ಪ್ಲೇಟ್ ಆದರೆ ವಾಸಪ್ಪ, ಏನು ಐವತ್ತು ರೂಪಾಯಿ ಪ್ಲೇಟ್ ಅಂತಾರಲ್ಲ. ಹೇಳು ಏ ಬೋಲ್ ರೇಟ್ ಆತಪ್ಪ. ಅದಕ್ಕೆ ಮತ್ತೆ ನಿಮ್ಮಂಥರೆಲ್ಲ ತಿಂಬಕ್ಕೆ ರೇಟ್ ಆಗಿರೋದವು. ಹುಡುಗರು ನಿಮ್ಮಂಥ ವಯಸ್ಸೋದಾರು ಎಗ್ ರೈಸು ಎಗ್ ರೈಸು ಒಂಬತ್ತಕ್ಕೆ ಮತಿ ಅವ್ರು ರೇಟ್ ಮಾಡಿರೋದು.
ತಿನ್ ತಿನ್ನು ಜಲ್ ಜಲ್, ಪಾಪ ಬಸ್ ಹೋಗುತ್ತಿ, ಜಲ್ ತಿನ್ನಪ್ಪ. ಅವು ಕಬಾಬ್ ತಿನ್ನು ಅಚ್ಚುಕಟ್ಟಾಗಿಲ್ಲ ಅಂದ್ರೆ ಒಂದು ಕವರಕ್ಕ ಅವ ಯಪ್ಪಂತ ಕವರ್ ಇಸ್ಕೊಂಡು ಇಕ್ಕೆ ಮಂತಕ್ ತಿನ್ಮಂತಿ, ಬೈಸಿ ಗೊತ್ತಾಗುತ್ತೆ ಹೋಗಂದ್ರ ಅಪ್ಪನ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಅಜ್ಜ ಎಗ್ ರೈಸ್ ತಿಂಬಕ್ಕೆ ಕರ್ಕೊಂಬಂದವ್ನು. ಹ್ಞೂ, ನಮಗೆ ಓಟುನು ಇಂಥವೆಲ್ಲ ಸೋರು ಬರೋಲ್ಲ ಅಂತಂದ್ರೂ ಕೇಳಲ್ಲ. ಇವಾಗ ಇದನ್ನೆಲ್ಲ ತಿಂದರೆ ಮನೆಗಳು ಸಾರೆಲ್ಲ ರುಚಿ ಸಿಗಲ್ಲ, ಇಂಥ ಹೊರಗಳಿಗೆಲ್ಲ ತಿಂದ್ರಿ. ಅದಕ್ಕೆ ಬೇಡ ಕಣ ಅಜ್ಜ, ಅಲ್ಲೇ ಬಾ ವ್ಯಾಪಾರ ಮಾಡೋಣಂದ್ರೆ ಇಲ್ಲ ಯಾಗ್ರೆಸ್ ತಿಮ್ಮನ ಅಂತ. ಈ ಹುಡುಗ ನೋಡಿರಿ ವ್ಯಾಪಾರ ಕಬಾಬು. ಹ್ಞೂ, ಬೋಲ್ ರೇಟ್ ಅಂದ್ರೇನೆ ಇಂಥವೆಲ್ಲನ ತಿಂಬಕ್ಕಾಗಲ್ಲ ಅಮ್ಮಂಗಾಗುತ್ತೆ ನಮ್ಗೆ. ಮೊದಲು ನಾವು ಐವತ್ತು ರೂಪಾಯಿ ಖರ್ಚು ಮಾಡಕ್ಕೆ ಇನ್ನು ಮುಂದೆ ನೋಡ್ತಿದ್ವಿ. ಇವಾಗ ಒಂದೇ ಪಟ್ಟು ಒಂದು ಪ್ಲೇಟು ಇವು ಇವೆಂಥವು ಕಬಾಬ್ ಒಂಬ ಐವತ್ತು ರೂಪಾಯಿಗೆ ನಾಲ್ಕೈದನ ಕೊಡಲ್ಲ. ಅದಕ್ಕೆ ನನಗೆ ಹಂಗೇನೆ ಇಂಥವೆಲ್ಲ ಇಂಥವಕ್ಕೆಲ್ಲ ಇಕ್ಬೇಕಂದ್ರೆ ಆಗಲ್ಲ ನಮಗೆ. ಇವಾಗ ನಾರೇನು ಸುಮ್ಮನೆ ತಿಂತಾರೆ ಏನು ಬೇಡ. ಹ್ಞೂ, ನಮ್ಮ ಹುಡ್ಗಂತೂ ಬೋ ಇಷ್ಟಪಡುತ್ತೆ ಎಗ್ ರೈಸು ಕಬಾಬು ಎಗ್ ರೈಸು ಕಬಾಬು ಅಂಬುತ್ತಿ. ಹ್ಞೂ, ನಿಮ್ಮ ಮನೆಯಾಗೂ ನೀವು ಇಷ್ಟಪಡ್ತೀರಿ. ನೀವು ಇಷ್ಟಪಡೋದಾದ್ರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪು ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.